ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆ ಸಮಾರಂಭವನ್ನು ಉದ್ಘಾಟಿಸಿದ ಶಾಸಕ ಕಾಶಪ್ಪನವರ್. ಇಳಕಲ್ನಲ್ಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆ ಸಮಾರಂಭವನ್ನು ಉದ್ಘಾಟಿಸಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರು ಕಾಲೇಜಿನ ಸಲಹಾ ಸಮಿತಿ ಅಧ್ಯಕ್ಷರಾದ ವಿಜಯಾನಂದ ಎಸ್. ಕಾಶಪ್ಪನವರು ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಿವಾನಂದ ಮುಚ್ಕಂಡಿ, ನೀಲಕಂಠ ಶಾವಿ, ಮಲ್ಲಿಕಾರ್ಜುನ ಅಗ್ನಿ, ಮುನ್ನಾ ಚವಾಣ, ವಿದ್ಯಾಧರ್ ಗೊಟೂರ, ಶಬ್ಬೀರ್ ಬಾಗವಾನ್, ಅಮೃತ ಬಿಜ್ಜಲ್, ಶಂಕರ್ ತೊಟದ, ಮಲ್ಲು ಮಡಿವಾಳರ್, ಮಹಾಂತೇಶ ತಿಮ್ಮಾಪುರ್, ಮಲ್ಲು ಮುದಗಲ್, ಕಾಲೇಜಿನ ಪ್ರಿನ್ಸಿಪಾಲರು ಎಸ್ಎನ್ ಗಡೇದ, ಅಶೋಕ್ ಪೂಜಾರ್ ಉಪಸ್ಥಿತರಿದ್ದರು. ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಸಾಲಿನ ಪಾಕ್ ಸೆಕೆಂಡಿಯರ್ ವಾರ್ಷಿಕ ಪರೀಕ್ಷೆ ಬಯಾಲಜಿ ಪೇಪರ್ಗೆ ನೂರಕ್ಕೆ ನೂರು ಅಂಕ್ ಪಡೆದು ನಮ್ಮ ಬಾಗಲಕೋಟ ಜಿಲ್ಲಾಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ಹಾಗೂ ಕಲಸಿದ ಗುರುಗಳಿಗೆ ಸನ್ಮಾನಿಸಲಾಯಿತು.
ಮತ್ತು ಈ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ನಾನು ಮೊಟ್ಟ ಮೊದಲೆದ್ದು ಪ್ರಥಮ ಪಿ ಯು ಸಿಗೆ ಇವತ್ತು ಪಾದವನ್ನಿಟ್ಟು ಈ ಕಾಲೇಜಲ್ಲಿ ತಾವು ಪ್ರವೇಶವನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ನಾನು ವೇದಿಕೆ ಪರವಾಗಿ ತಮಗೆ ಸ್ವಾಗತವನ್ನು ನಾನು ಕೋರಲು ಇಷ್ಟಪಡ್ತೇನೆ. ಒಂದು ಪಾಠ, ಇನ್ನೊಂದು ಆಟ, ಇನ್ನೊಂದು ಊಟ, ಮೂರು ಕೂಡ ಒಬ್ಬ ವಿದ್ಯಾರ್ಥಿಗೆ ಬಹಳ ಅಗತ್ಯ ಇರುವಂಥದ್ದು. ಅದರಲ್ಲಿ ಇವತ್ತು ಬಹಳ ವಿಶೇಷ ದಿನ, ಸಾಂಸ್ಕೃತಿಕ ಚಟುವಟಿಕೆ, ಕ್ರೀಡಾ ಚಟುವಟಿಕೆಗಳನ್ನು ಇವತ್ತು ಆಯೋಜನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲರ ನಮ್ಮ ಹೆಣ್ಣು ಮಕ್ಕಳ ವಿಶೇಷವಾಗಿ ಇವತ್ತು ಹಬ್ಬ ನಾಗರ ಪಂಚಮಿ. ಬಹುತೇಕ ನೀವು ಯಾರೂ ಇನ್ನೂ ಹಾಲು ಹಾಕಿಲ್ಲ, ಈಗ ಹಾಲು ಹಾಕಕ್ಕೆ ಕಾಯಕತ್ತೀರಿ. ಅದಕ್ಕೆ ನಾಗರ ಪಂಚಮಿಯ ಹಬ್ಬದ ಶುಭ ತಮ್ಮ ಕೋರಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ನಾವೆಲ್ಲ ಹೇಳಿದ್ರಲ್ಲ, ನಮ್ಮ ಮುಚ್ಕಂಡಿ ಸರ್ ರೈತರ ಮಕ್ಕಳು. ಯಾಕಂದ್ರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಶಾಲೆಗಳಿಗೆ ಬರುವಂಥ ವಿದ್ಯಾರ್ಥಿಗಳು ವಿಶೇಷವಾಗಿ ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ನೇಕಾರರ ಮಕ್ಕಳು ಮತ್ತು ಅನೇಕ ಇವತ್ತು ಬಡ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆಗಳಿಗೆ ಬರ್ತಾರೆ. ಅದರಲ್ಲಿ ಇವತ್ತು ಈ ಒಂದು ನಾಗರ ಪಂಚಮಿ ಅಂದ್ರೆ ಪಂಚಪ್ರಾಣ ಹಬ್ಬ ನಮ್ಮ ಎಲ್ಲ ಹೆಣ್ಮಕ್ಳಿಗೆ. ಯಾಕಂದ್ರೆ ಉಂಡಿ ತಿನ್ಬೇಕಲ್ಲ, ಹೆಸರು ಉಂಡಿ, ಶೇಂಗಾ ಉಂಡಿ, ರೇಷನ್ ಉಂಡಿ, ಚಕ್ಲಿ ಹೌದಲ್ಲಮ್ಮ? ಮಾಡ್ರಿ ಮನ್ಯಾಗ? ನೀವು ಮಾಡಿಲ್ಲ? ಮಾಡಿರಿ. ವಿಶೇಷವಾದ ಹಬ್ಬ. ಅದಕ್ಕೆ ಹೆಚ್ಚಿಗೆ ಸಮಯನ ನಾನು ತೆಗೆದುಕೊಳ್ಳೋದಿಲ್ಲ, ಈಗಾಗಲೇ ಸಮಯ ಭಾಳ ಆಗಿದೆ. ಯಾಕಂದರೆ ಅನಿವಾರ್ಯವಾಗಿ ನಾವು ಮುಳುಗುಂದದ ಪ್ರಥಮ ದರ್ಜೆ ಕಾಲೇಜಿನ ಒಂದು ಪಠ್ಯೇತರ ಚಟುವಟಿಕೆ, ಈ ಸಂಸ್ಕೃತಿ ಚಟುವಟಿಕೆ ಉದ್ಘಾಟನೆಯನ್ನು ಮಾಡಿ ಅಲ್ಲಿ ಬೀಳ್ಕೊಡೋ ಸಮಾರಂಭ, ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬೀಳ್ಕೊಡೋ ಸಮಾರಂಭವನ್ನು ನೆರವೇರಿಸಿ ನಾನು ಇಲ್ಲಿ ಬರೋದಕ್ಕೆ ತಡ ಆಯಿತು. ಅಲ್ಲಿ ಕೂಡ ವಿದ್ಯಾರ್ಥಿಗಳು ಬಿಡಲಿಲ್ಲ. ಏನು ರೈತರ ಸಂಕೇತ ನಮ್ಮ ಬಂಡಿ ನೇಗಿಲು, ಆ ಒಂದು ಬಂಡಿ ಮೇಲೆ ಮೆರವಣಿಗೆ ಮಾಡಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಮ್ಮ ಹುನಗುಂದದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಮ್ಮಿಕೊಂಡಿದ್ದರು. ಬಹುತೇಕ ಇಡೀ ಜಿಲ್ಲೆಯಲ್ಲೇ ನಮ್ಮ ಹುನಗುಂದ ಪ್ರಥಮ ದರ್ಜೆ ಕಾಲೇಜು ಅತ್ಯಂತ ಒಂದು ಶ್ರೇಷ್ಠವಾದ ಕಾಲೇಜು, ಒಂದು ಗುಣಮಟ್ಟ ಶಿಕ್ಷಣವನ್ನು ಕೊಡುವಂಥ ಕಾಲೇಜಾಗಿ ಹೆಸರನ್ನು ಗಳಿಸಿರುವಂಥ ಒಂದು ಕಾಲೇಜು. ಸಹಜವಾಗಿ ಸರ್ಕಾರಿ ಶಾಲೆಯಲ್ಲಿ ಕೂಡ ಆಯ್ತು ಕೂಡ ಅನ್ನೋದು ಎಲ್ಲರೂ ಅದೇ ನಮ್ಮ ಮುಚ್ಗಡಿ ಸರ್ ಹೇಳ್ತಾ ಇದ್ರಲ್ಲ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಡೊನೇಷನ್ ತಗೋತಾರೆ ಖಾಸಗಿ ಶಾಲೆಯಲ್ಲಿ. ಇಲ್ಲಿ ನೀವು ಕೇವಲ ಒಂದು ಸಾವಿರ ರೂಪಾಯಿದಲ್ಲಿ ನೀವು ಪ್ರವೇಶವನ್ನು ಪಡಿತೀರಿ. ಯಾಕಂದ್ರೆ ಅದೇ ವ್ಯತ್ಯಾಸ. ಮತ್ತು ಗುಣಮಟ್ಟದ ಶಿಕ್ಷಣ, ನಮ್ಮ ಉಪನ್ಯಾಸಕರು ಇವತ್ತು ಅನೇಕ ಏನು ಅವರು ಒಂದು ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಂದು ಮೆರಿಟ್ ಮೂಲಕ, ಅಂದ್ರೆ ಒಂದು ಮೆರಿಟ್ ಮೂಲಕ ಇಲ್ಲಿ ಬಂದಂಥವ್ರು ಇರ್ತಾರೆ. ಅಲ್ಲಿ ನಿಮ್ಮ ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಇವೆಲ್ಲ ಇರೋದಿಲ್ಲ. ಅವ್ರಿಗೇನೋ ಸಂಸ್ಥೆಗೆ ದುಡ್ಡು ಬಂದ್ರೆ ಸಾಕು, ಆ ಸಂಸ್ಥೆಗೆ ಡೊನೇಷನ್ ಬಂದ್ರೆ ಸಾಕು, ನೀವು ಕರಿತೀರೋ ಬಿಡ್ತೀರೋ ನೀವೇನ್ ಮಾಡ್ತೀರಿ ಅನ್ನೋದು ಅವ್ರ ಲಕ್ಷ್ಯ ವಹಿಸೋದಿಲ್ಲ. ಆದರೆ ಸರ್ಕಾರಿ ನಮ್ಮ ಪದವಿ ಪೂರ್ವ ಕಾಲೇಜಲ್ಲಿ ಹಾಗಿಲ್ಲ. ಯಾಕಂದ್ರೆ ಶಿಸ್ತಬದ್ಧವಾಗಿ ಇವತ್ತು ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಉಳ್ಳುವಂತ ನಮ್ಮ ದೇಶದ ಇವತ್ತೇನು ಪ್ರಜಾಪ್ರಭುತ್ವ ರಾಷ್ಟ್ರದ ತಳಹಾದಿ ಮೇಲೆ ಎಲ್ಲ ಪ್ರಜೆಗಳಿಗೂ ಕೂಡ ಶಿಕ್ಷಣ ಸಿಗಬೇಕು, ಎಲ್ಲರಿಗೂ ನಾವು ಶಿಕ್ಷಣ ಅಂತ ಯಾವುದೇ ವಿದ್ಯಾರ್ಥಿಗಳು ವಂಚಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ, ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೂಡ ಬಹಳ ಚಾಚು ತಪ್ಪದೆ ಬದ್ಧತೆಯಿಂದ ಇವತ್ತು ನಡೆಯೋದನ್ನ ನಾವು ನೋಡ್ತಾ ಇದ್ದೀರಿ. ತಾವು ಕೂಡ ಇಲ್ಲಿ ಅನುಭವಿಸಿದೆ. ಆ ಕಾರಣಕ್ಕೆ ಇವತ್ತು ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಮಗೆಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೇನೆ. ನಾವು ಒಳ್ಳೆಯ ಪ್ರಜೆಗಳಾಗಿ ಈ ದೇಶದ ಮುನ್ನಡೆಸುವಂತ ಶಕ್ತಿಯಾಗಿ ತಾವೆಲ್ಲ ಹೊರ ಹೊಮ್ಮಬೇಕು ಅನ್ನೋದನ್ನ ನಾನು ಶುಭ ಹಾರೈಕೆಯೊಂದಿಗೆ ಇವತ್ತೇನು ಬಹುತೇಕ ನಿಮ್ಮ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಕ್ರೀಡಾ ಚಟುವಟಿಕೆ ನಡೆಯೋದಿಲ್ಲ. ಯಾಕಂದ್ರೆ ಹಬ್ಬ ಐತಲ್ಲ, ಹಬ್ಬಕ್ಕೆ ಹೋಗ್ಬೇಕಾಗಿದೆ. ಆ ಕಾರಣಕ್ಕೆ ನಮಗೆ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಮಗೆಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತೀಗಾಗಲೇ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿವಿ ಅನ್ನೋ ಬಗ್ಗೆ ನಮ್ಮ ಮುಚ್ಚಗಡಿ ಗುರುಗಳು ಹೇಳಿದ್ದಾರೆ. ಬಹುತೇಕ ಬರೋ ವರ್ಷದಲ್ಲಿ ನೀವು ಇವೆಲ್ಲ ಬದಲಾವಣೆಗಳನ್ನ ಇದೇ ಒಂದು ಕ್ಯಾಂಪಸ್ ಅಲ್ಲಿ ನೋಡ್ತೀರಿ ಅನ್ನೋದು ಭರವಸೆಯನ್ನು ಕೂಡ ನಾನು ಕೊಡ್ತೇನೆ.
ಕ್ರೀಡಾಂಗಣ ಆಗಿ ಆಗಿ ಇಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ನಿಮ್ಮ ಒಂದು ಈ ಒಂದು ಪ್ರದೇಶಕ್ಕೆ, ಏನು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಪ್ರಥಮ ದರ್ಜೆ ಕಾಲೇಜ್ ಇರೋದ್ರಿಂದ ಇದಕ್ಕೇನು ಇಲ್ಲಿ ಏನೇನು ಅವಶ್ಯಕತೆ ಇದೆ. ಈಗಾಗಲೇ ನಾನು ಈ ಕ್ಯಾಂಪಸ್ಸಲ್ಲೇ ಒಂದು ಮೊನ್ನೆ ಶುದ್ಧ ಕುಡಿ ನೀರಿನ ಘಟಕವನ್ನು ಕೊಟ್ಟಿದ್ದೀನಿ. ನನ್ನ ಅನುದಾನದಲ್ಲೇ ಒಂದು ನಮ್ಮ ಡಿಗ್ರಿ ಕಾಲೇಜ್, ನಮ್ಮ ಪ್ರಥಮ ದರ್ಜೆ ಕಾಲೇಜಲ್ಲಿ ನಾನು ಈಗಾಗಲೇ ಶುದ್ಧ ಕುಡಿ ನೀರಿನ ಒಂದು ಘಟಕವನ್ನು ಕೊಟ್ಟಿದ್ದೇನೆ. ಅದರ ಬಳಕೆಯನ್ನು ನಮ್ಮ ಎಲ್ಲ ಎಲ್ಲ ಈ ಕ್ಯಾಂಪಸ್ನಲ್ಲಿರುವಂಥ ಎಲ್ಲರೂ ಕೂಡ ಬಳಕೆ ಮಾಡಬೇಕು. ಅದಕ್ಕೆ ಬರೋ ದಿನಗಳಲ್ಲಿ ಆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೇನೆ. ಕ್ರೀಡಾಂಗಣ ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ಇನ್ನಿತರ ಕೊಠಡಿಗಳು ಕೂಡ ಈ ಒಂದು ನಮ್ಮ ಪ್ರಥಮ ದರ್ಜೆ ಕಾಲೇಜಿನ ಈ ಒಂದು ಕಟ್ಟಡವನ್ನು ಕೂಡ ನಾನೇ ಪೂಜೆ ಮಾಡಿದ್ದೇನೆ, ಭೂಮಿ ಪೂಜೆ. ಇವತ್ತು ಮತ್ತೆ ನಾನೇ ಉದ್ಘಾಟನೆಯನ್ನ ನೆರವೇರಿಸಿದ್ದೀನಿ. ಬಹಳ ಸಂತೋಷವಾಗಿ ಅಂತ ಹೇಳ್ತಾ, ಇನ್ನೂ ಹಲವಾರು ಕಟ್ಟಡಗಳು ತಮಗೆ ಏನೇನು ಸರ್ಕಾರದಿಂದ ಸವಲತ್ತುಗಳು ಇವತ್ತು ಒದಗಬೇಕಾಗಿದೆ ಅವೆಲ್ಲವನ್ನ ಒದಗಿಸುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಶಾಸ್ತ್ರವನ್ನ ನಿಭಾಯಿಸ್ತಾ ಇರುವಂತ ನಮ್ಮ ಉಪನ್ಯಾಸಕರಾದಂಥ ಪೂಜಾರಿಯವರು, ಜೀವಶಾಸ್ತ್ರ, ಸಾರಿ ಜೀವಶಾಸ್ತ್ರ ಬಯಾಲಜಿ, ನಾವೆಲ್ಲ ಸ್ವಲ್ಪ ಎರಡು ಮಿಕ್ಸ್ ಓದಿವಲ್ಲ, ಹೀಗಾಗಿ ಆಗತ್ತೆ. ಪೂಜಾರಿಯವರು ಇವತ್ತು ನಲವತ್ತೆರಡು ವಿದ್ಯಾರ್ಥಿಗಳಿಗೆ, ಬಹುತೇಕ ನಲವತ್ತೆರಡು ವಿದ್ಯಾರ್ಥಿಗಳನ್ನ ಇವತ್ತೇನು ತಾವು ಪಾಠ ಮಾಡಿದ್ರಿ, ಆ ನಲವತ್ತೆರಡು ವಿದ್ಯಾರ್ಥಿಗಳ ಜೊತೆಗೆ ಒಬ್ಬ ವಿದ್ಯಾರ್ಥಿ ಇಡೀ ನಮ್ಮ ಜಿಲ್ಲೆಯ ನಮ್ಮ ತಾಲೂಕಿನ ಹೆಸರನ್ನ ಇವತ್ತು ಗಳಿಸಿದ್ದಕ್ಕೆ ನಾನು ವಿಶೇಷವಾದ ಅಭಿನಂದನೆಯನ್ನ ನಾನು ಉಪನ್ಯಾಸಕರಿಗೆ ಮತ್ತು ಆ ವಿದ್ಯಾರ್ಥಿಗಳಿಗೆ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಅದು ಪ್ರಾಥಮಿಕ ಹಂತ ಇರ್ಬೋದು, ಪದವಿ ಪೂರ್ವ ಹಂತ ಇರ್ಬೋದು ಮತ್ತು ಪದವಿ ಪೂರ್ವ ಕೂಡ. ಆ ಹಂತದಲ್ಲಿ ಒಂದೊಂದು ಹಂತಗಳು ಬಹುತೇಕ ಇಲ್ಲಿಂದ ಪಾಸಾಗಿ ಪಿ ಯು ಸಿ ಇಂದ ಹೊರಗೆ ಹೋಗುವಂಥ ವಿದ್ಯಾರ್ಥಿಗಳಿರ್ತಾರೆ. ಪ್ರತಿ ವರ್ಷ ಬೀಳ್ಕೊಡೋ ಸಮಾರಂಭವನ್ನು ಕೂಡ ಆಯೋಜನೆ ಮಾಡ್ತೀರಿ. ಯಾವುದು ಪ್ರಥಮ ದರ್ಜೆಗೆ ಅಥವಾ ವಿವಿಧ ಏನು ವ್ಯಾಸಂಗಕ್ಕಾಗಿ ಬೇರೆ ಬೇರೆ ಕೋರ್ಸ್ಗಳನ್ನು ಓದೋದಕ್ಕೆ ಹೋಗ್ತಾ ಇರ್ತಾರೆ. ಬಹುತೇಕ ನಮ್ಮ ಏನು ಇಲ್ಲಿ ಕೂಡ ಈ ಸ್ಟ್ರೆಂತ್ ಅನ್ನು ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ. ನಮ್ಮ ವಿದ್ಯಾರ್ಥಿನಿ ಕಾರಬಾರ ಕಾರ್ಬಾರ ಏನ ರಾಠೋಡ ಬಹಳ ಸುಂದರವಾಗಿ ಮಾತಾಡಿದ್ರು. ಇವತ್ತು ಸರ್ಕಾರದ ಸರ್ಕಾರದ ಶಾಲೆಗಳು, ಕಾಲೇಜುಗಳು ಯಾವ ರೀತಿ ಇದಾವೆ ಅನ್ನೋದ್ರ ಬಗ್ಗೆ. ನನ್ನ ಮುಖ್ಯ ಗುರಿ ಗುಣಮಟ್ಟದ ಶಿಕ್ಷಣ.
ನನ್ನ ಮುಖ್ಯ ಗುರಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ, ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಸಿಗಬೇಕನ್ನೋ ಉದ್ದೇಶದಿಂದಲೇ ಇವತ್ತು ಹಲವಾರು ಯೋಜನೆಗಳನ್ನ ಇವತ್ತು ವಿಶೇಷವಾಗಿ ಶಿಕ್ಷಣ ಇಲಾಖೆ ತರೋದಕ್ಕೆ ಇವತ್ತು ನಾನು ಮುಂದಾಗಿದ್ದೇನೆ. ನಿಮಗೋಸ್ಕರ ಖಂಡಿತವಾಗಿ ಎಲ್ಲ ಯೋಜನೆಗಳನ್ನ, ಇವತ್ತು ಸರ್ಕಾರದ ಯೋಜನೆಗಳನ್ನ ತಂದು ಇವತ್ತು ಯಾವುದೇ ನಮ್ಮ ಶಿಕ್ಷಣ ಸಂಸ್ಥೆಗಳು ಕೂಡ, ಸರ್ಕಾರಿ ಸಂಸ್ಥೆಗಳು ಕೂಡ ಯಾವ ಖಾಸಗಿ ಸಂಸ್ಥೆಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ನಡೆಸುವಂತ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತೀನಿ.